ಎಲ್ಲರಿಗೂ ನಮಸ್ಕಾರಗಳು. ನಾವು ಬ್ಲೌಸ್ ಕಟಿಂಗ್ ಮಾಡೋದಕ್ಕಿಂತ ಮುಂಚೆ ಬಟ್ಟೆನ ಯಾವ ರೀತಿ ಹಾಕ್ಕೊಳ್ಳೋದು, ನಮಗಿನ್ನೂ ತುಂಬ ಬಟ್ಟೆನ ಮಿಕ್ಕಿಸ್ಕೊಂಡು ನಾವು ಯಾವ ರೀತಿ ಕಟಿಂಗನ್ನು ಮಾಡ್ಕೊಳ್ಳೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಕಟಿಂಗ್ ವಿಡಿಯೋ ಇರುತ್ತೆ. ನಮಗೆ ಇವತ್ತು ಕಟಿಂಗ್ ಮಾಡ್ತಾ ಇರುವಂಥದ್ದು 34 ಸೈಜು ಎದೆ ಸುತ್ತಳತೆಯ ಬ್ಲೌಸನ್ನ ಕಟಿಂಗ್ ಮಾಡ್ತಾ ಇರೋದು. ಸೊಂಟದ ಸುತ್ತಳತೆ ಫುಲ್ ಬಂದು 31 ಇದೆ. 31ನ್ನು 4 ಭಾಗ ಮಾಡಿದ್ರೆ ನಾವು ಈ ರೀತಿ ಟೇಪಲ್ಲಿ ಹಿಡಿದು 4 ಭಾಗ ಮಾಡಿದ್ರೆ ನಮಗೆ ಬರೋದು 7.75 ಬರುತ್ತೆ. ನಮ್ಗೆ ಅಂಗಡಿನಲ್ಲಿ ಈ ರೀತಿಯಾಗಿ ಬಟ್ಟೆನ ಕಟ್ ಮಾಡಿ ಕೊಟ್ಟಿರ್ತಾರಲ್ವ, ಈ ಬಟ್ಟೆ ನೋಡಿ ಈ ಕಡೆ ಕ್ಲೋಸ್ ಇದೆ, ಈ ಕಡೆ ಓಪನ್ ಇರುತ್ತೆ ಅಲ್ವಾ. ಈ ಕಡೆಯಿಂದ ನಾವು 7.75 ಸೊಂಟದ ಸುತ್ತಳತೆ ಎಷ್ಟಿದೆಯೋ ಅದರ 4ನೇ ಒಂದು ಭಾಗನ ತಗೊಂಡು ಈ 7.75 ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. 7.75ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿಂದ ಡಾಟ್ ಹಿಡಿಯೋದಕ್ಕೆ ಮತ್ತೆ ನಮಗೆ ಎಕ್ಸ್ಟ್ರಾ ಬಟ್ಟೆ ಬೇಕಲ್ಲ ಸ್ಟಿಚಿಂಗಿಗೆ, ಅದಕ್ಕೆ 2 ಇಂಚು, ಎರಡು ಸೇರಿ ನಮಗೆ ಇದು 4 ಇಂಚು ಎಕ್ಸ್ಟ್ರಾನ ತೊಗೊಳ್ತಾ ಇದ್ದೀನಿ. ಇದು ಚಿಕ್ಕ ಅಳತೆ ಆಗಿರೋದ್ರಿಂದ ನಾನು 2 ಇಂಚುಗೆ ಮಾತ್ರನೇ ಡಾಟನ್ನು ಹಿಡಿತಾ ಇದ್ದೀನಿ. ದೊಡ್ಡ ಸೈಜ್ ಬಂದಂಗೆಲ್ಲ ನಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ, ಡಾಟ್ ಹಿಡಿಯೋದಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ನನಗಿವಾಗ 4 ಇಂಚನೇ ಸಾಕು. 2 ಇಂಚು ಸೈಡ್ ಬಟ್ಟೆ ಬಿಡೋದಕ್ಕೆ 2 ಇಂಚು ಸಾಕು. ಆಮೇಲೆ ಇಲ್ಲಿ 2 ಇಂಚು ಡಾಟ್ ಹಿಡಿಯೋದಕ್ಕೆ 2 ಇಂಚು ಸಾಕಾಗತ್ತೆ. ಈ ರೀತಿ ನಾವು ಮಾರ್ಕನ್ನು ಮಾಡ್ಕೊಳ್ಳಿ. ಇಲ್ಲಿಂದ 7.75ಗೆ ಒಂದು ಮಾರ್ಕು, ಇಲ್ಲಿಂದ ಡಾಟ್ ಹಿಡಿಯೋದಕ್ಕೆ 4 ಇಂಚು ಎಕ್ಸ್ಟ್ರಾ. ಇದನ್ನು ಈ ರೀತಿ ನೋಡಿ, ಈ ರೀತಿ ಇಲ್ಲೊಂದು ಮಾರ್ಕ್ ಮಾಡ್ಕೊಂಡಿದ್ದೀರಲ್ಲ, ಅವರು ಕೊಟ್ಟಂಥ ಬಟ್ಟೆನೇ ಹೀಗೆ ಇಟ್ಬಿಟ್ಟು ನೀವು ಇಷ್ಟನ್ನು ಕಟ್ ಮಾಡಿಬಿಟ್ರೆ ಫುಲ್ಲು ವೇಸ್ಟ್ ಆಗುತ್ತೆ. ನೋಡಿ, ನಮಗೆ ಬೇಕಾಗಿರೋದು ಇಷ್ಟು, ಇನ್ನು ಇಷ್ಟು ಬಟ್ಟೆ ಸುಮ್ಮನೆ ಈ ಕಡೆನೂ ಅಲ್ಲ ಆ ಕಡೆನೂ ಅಲ್ಲ ಅನ್ನೋ ಹಾಗಾಗತ್ತೆ. ಅದಕ್ಕೋಸ್ಕರನೇ ನಾನು ಈ ಟಿಪ್ಸನ್ನು ನಿಮಗೆ ತಿಳಿಸ್ತಾ ಇರೋದು. ಈ ರೀತಿ ಮಾರ್ಕ್ ಮಾಡ್ಕೊಂಡಿರ್ತೀರಲ್ಲ, ಅಲ್ಲಿಂದ ಈ ರೀತಿಯಾಗಿ ಬಟ್ಟೆನ ಫೋಲ್ಡ್ ಮಾಡ್ಕೊಳ್ತಾ ಬನ್ನಿ. ಇದರ ಅಳತೆಗೆ ಕರೆಕ್ಟಾಗಿ ಇಲ್ಲೆಲ್ಲ ಹಿಡ್ಕೊಂಡು ಈ ರೀತಿ ಹಾಕ್ಕೊಳ್ಳಿ. ಒಂದು ಸಾರಿ ಇಲ್ಲಿಂದ ನಮಗೆಷ್ಟು ಬೇಕಾಗುತ್ತೆ ಉದ್ದ ಬ್ಲೌಸದ್ದು ಕಟ್ಟಿಂಗ್ದು ಅಲ್ಲಿವರೆಗೂ ಈ ರೀತಿಯಾಗಿ ಕರೆಕ್ಟಾಗಿ ಹಾಕ್ಕೊಂಡು ಒಂದು ಸಾರಿ ಟೇಪ್ ಹಿಡಿದು ನೋಡ್ಕೊಳ್ಳಿ, ಕರೆಕ್ಟಾಗಿ ಬಂದಿದೆಯಾ ಇಲ್ವಾ ಅನ್ನೋದನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ನಮಗೆ ಬೇಕಾಗಿರೋದು 12 ಇಂಚು, 11.75 ಇಂಚು ಬೇಕು, ಇಲ್ಲ 12 ಇಂಚೇ ಬೇಕಾಗುತ್ತೆ. 12 ಇಂಚನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ರೀತಿಯಾಗಿ ಕರೆಕ್ಟಾಗಿ ಫಸ್ಟು ಬಟ್ಟೆನ ಹಾಕ್ಕೊಳ್ಳಿ.
ಐರನ್ ಮಾಡ್ಕೊಂಡ್ಬಿಡಿ. ಈ ರೀತಿ ಮಾಡಿ ಐರನ್ನನ್ನು ಮಾಡ್ಕೊಳ್ಳಿ. ಆಗ ನಿಮಗೇನಾಗುತ್ತೆ, ಇಲ್ಲಿ 5 ಇಂಚು ಸ್ಲೀವ್ ಇದ್ದರೆ, ಇಲ್ಲ 6 ಇಂಚು 7 ಇಂಚುವರೆಗೂ, 7-8 ಇಂಚುವರೆಗೂ ನಿಮಗೆ ಇಲ್ಲಿನೇ ನೋಡಿ 8 ಇಂಚು ಬಟ್ಟೆ ಇದೆ ನೋಡಿ, ಇಲ್ಲಿ ಇದೆ ನೋಡಿ 8 ಇಂಚು ನಿಮಗೆ ಬಟ್ಟೆನೇ ಸಿಗುತ್ತೆ. ಹಾಗಾಗಿ ನೀವು ಸುಮ್ಮನೆ ತಗೊಂಡು ಬಂದು ಅವ್ರು ಹೇಗೆ ಕೊಟ್ಟಿರ್ತಾರೋ ಹಾಗೆ ಹಾಕಿ ನೀವು ಫೋಲ್ಡ್ ಮಾಡಿ ಕಟ್ ಮಾಡಿಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ ಬಟ್ಟೆ ಎಲ್ಲ. ಈ ರೀತಿ ಪ್ಲ್ಯಾನನ್ನು ಮಾಡಿಕೊಂಡು ನಿಮಗೆ ಎಷ್ಟು ಉದ್ದ ಬೇಕಾಗುತ್ತೆ, ಇವಾಗ ಅಗಲ ತೊಗೊಂಡಿದ್ದೀರಲ್ವಾ, ಈ ರೀತಿಯಾಗಿ ನೋಡಿ ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿ ಅಗಲ ತೊಗೊಂಡಿದ್ದೀರಲ್ವ, ಅದೇ ರೀತಿ ಉದ್ದನ ತಗೊಳ್ಳಿ. ಎಷ್ಟು ಬೇಕು ಬ್ಯಾಕ್ ಸೈಡು ಅದು ಫುಲ್ಲು ಉದ್ದ ಬಂದು ರೆಡಿ ಬಂದು ಅವರಿಗೆ 13.5 ರೆಡಿ ಬೇಕು. ನಾವು ಬ್ಯಾಕ್ಗೆ 1 ಇಂಚು ಎಕ್ಸ್ಟ್ರಾನ ತೊಗೊಳ್ಬೇಕು. ಬ್ಯಾಕ್ ಸೈಡ್ಗೆ 1 ಇಂಚು ತೊಗೋಬೇಕು, ಫ್ರಂಟ್ಗೆ 2 ಇಂಚನ್ನು ತೊಗೊಳ್ಬೇಕು. ಫ್ರಂಟಿಗಾದರೆ 15.5 ತೊಗೊಳ್ಳಿ, ಬ್ಯಾಕಿಗೆ 14.5 ತೊಗೊಳ್ಳಿ. ಇಲ್ಲಿಂದ 14.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ನೀಟಾಗಿ ನೋಡ್ಕೊಳ್ಬೇಕು ಮಾತ್ರ. ಈ ರೀತಿ ನಾನಿವಾಗ ಕರೆಕ್ಟಾಗಿ ತೋರಿಸ್ತಾ ಇಲ್ಲ, ಸುಮ್ಮನೆ ಫೋಲ್ಡ್ ಮಾಡ್ತಾ ಇದ್ದೀನಿ ಅಷ್ಟೇ. ನೀವು ಮಾಡುವಾಗ ನೀಟಾಗಿ ಐರನ್ ಮಾಡಿಕೊಂಡು ಇಲ್ಲಿಂದ ಅಗಲ ಸೊಂಟದ ಸುತ್ತಳತೆ ಫುಲ್ ಎಷ್ಟಿದೆ, ಎದೆಯ ಸುತ್ತಳತೆ ಎಷ್ಟಿದೆ ಅದೆಲ್ಲ ನೋಡ್ಕೊಂಡು ಕರೆಕ್ಟಾಗಿ ತೊಗೊಂಡು ಆ ನಂತರ ಐರನ್ ಮಾಡಿಕೊಂಡು ಈ ರೀತಿ ಮಾಡ್ಕೊಳ್ಳಿ. ಇದು ನೋಡಿ 14.5ಗೆ ಇಲ್ಲಿಗೆ ಕರೆಕ್ಟಾಗಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ಇದೆಲ್ಲ ಇಲ್ಲಿ ಕೂಡ ಕರೆಕ್ಟಾಗಿ ಹಾಕ್ಕೊಳ್ಬೇಕು, ನೀಟಾಗಿ ಬರಬೇಕು. ಇಲ್ಲಿ ಕೂಡ ಎಲ್ಲ ನೀಟಾಗಿ ಬಟ್ಟೆನ ಕರೆಕ್ಟಾಗಿ ಹಾಕ್ಕೊಳ್ಬೇಕು. ಹಿಂದೆ ಮುಂದೆ ಎಲ್ಲ ಹಾಕ್ಕೊಂಬಿಟ್ರೆ ನಿಮಗೆ ಕ್ಲೀನಾಗಿ ಕಟ್ಟಿಂಗು ಮಾಡಿದ್ರೂ ನೀಟಾಗಿ ಬರೋದಿಲ್ಲ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಈಗ ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ಬಿಡಿ. ಇಲ್ಲಿಗೆ ಇಲ್ಲಿ ಎಕ್ಸ್ಟ್ರಾ ನಿಮಗೆ ಸ್ಲೀವ್ಸಿಗೆ ಇಲ್ಲಿನೇ ಸಾಕಾಗುತ್ತೆ. ಚಿಕ್ಕ ತೋಳಿದ್ರೆ, ಉದ್ದ ತೋಳಿದ್ರೆ ಈ ಕಡೆ ತೊಗೊಳ್ಬೋದು. ಇಲ್ಲಿ ತಗೊಳ್ಳಿ. ಇಲ್ಲಿಂದ ಇಲ್ಲಿಗೆ ನಿಮಗೆ ಇದನ್ನು ಈ ರೀತಿ ತಿರುಗಿಸ್ಕೊಂಡು ಫ್ರಂಟಿಗೆ ಎಷ್ಟು ಬೇಕು, 15.5 ಬೇಕಲ್ವಾ? ಈ 15.5ನ ಈ ರೀತಿ ಇಲ್ಲಿಂದ ಇಲ್ಲಿಗೆ 15.5ಗೊಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದೆಲ್ಲ ನೀಟಾಗಿ ಹಾಕ್ಕೊಳ್ಳಿ, ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಈ ರೀತಿ ಒಂದು ಎರಡು ಕಡೆ ಈಗ ಇಟ್ಕೊಂಡು ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಹೊಸ್ದಾಗೆಲ್ಲ ಕಲಿಯೋ ಅಂಥವ್ರು ಈ ರೀತಿ ಎಲ್ಲ ಇಟ್ಕೊಂಡು ನೀಟಾಗಿ ಮಾರ್ಕ್ ಮಾಡಿಕೊಂಡು ಒಂದು ಸ್ಕೇಲಲ್ಲಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಈ ರೀತಿಯಾಗಿ ಈ ರೀತಿ ಒಂದು ಲೈನನ್ನು ಹಾಕ್ಕೊಂಡು ಆ ನಂತರ ಸ್ಟಿಚ್ ಇದನ್ನು ಕಟಿಂಗ್ ಮಾಡ್ಕೊಂಬಿಡಿ. ಇದಿಷ್ಟು ಕಟಿಂಗ್ ಮಾಡ್ಕೊಂಬಿಡಿ. ಕಟಿಂಗ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿಯಾಗಿ ನೋಡಿ, ಇದು ನಾನು ತೋರಿಸೋದಕ್ಕೆ ಅಂತ ಇದು ಮಾಡಿದ್ದು. ಈ ರೀತಿ ಮಾಡ್ಕೊಳ್ಳಿ ನೋಡಿ, ಇಷ್ಟು ಈಸಿಯಾಗಿ ಚಿಕ್ಕದಾಗಿ ಈ ಥರ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಕಟಿಂಗ್ ಮಾಡ್ಬೋದು. ಇದನ್ನು ನನಗೆ ಅವ್ರಿಗೆ ಎಷ್ಟು ಅಳತೆಗೆ ಬೇಕೋ ಅಷ್ಟು ಅಳತೆಗೆ ನೋಡಿ, ಇದು ಫ್ರಂಟ್ಗೆ 15.5ನ ತೊಗೊಂಡಿದ್ದೀನಿ.
15.5ನೇ ತೊಗೊಂಡಿದ್ದೀನಿ. ಬ್ಯಾಕ್ ಸೈಡು ನೋಡಿ, ಬ್ಯಾಕ್ ಸೈಡು 14.5, 14.5ನೇ ಈ ರೀತಿ ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ. ಸೊಂಟದ ಸುತ್ತಳತೆ ಎಷ್ಟಿದೆಯೋ ಅದಕ್ಕಿಂತ 4 ಇಂಚು ನಮ್ಮ ಡಾಟ್ಸ್ಗೆ ಮತ್ತು ಬಟ್ಟೆ ಎಕ್ಸ್ಟ್ರಾ ಬಿಡೋದಕ್ಕೆ ಎಲ್ಲ ಸೇರಿ 12 ಇಂಚು ನೋಡಿ, 12 ಇಂಚು ಫುಲ್ಲು 12 ಇಂಚು ತೊಗೊಂಡಿದ್ದೀನಿ. ಈ ರೀತಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಈಸಿಯಾಗಿ ಕಟಿಂಗ್ ಮಾಡ್ಬೋದು, ತುಂಬಾ ಈಸಿ ಆಗುತ್ತೆ. ಈ ರೀತಿ ಎಲ್ಲ ನಾವು ಬಟ್ಟೆನ ರೆಡಿ ಮಾಡ್ಕೊಳ್ಬೇಕು. ಇನ್ನು ಮಿಕ್ಕಿದ್ದ ಬಟ್ಟೆಗಳನ್ನು ನಾನು ಈ ರೀತಿ ಕಟ್ ಮಾಡಿ ಇಲ್ಲೇ ಇಟ್ಕೊಂಡಿದ್ದೀನಿ. ಇದನ್ನು ಸ್ಲೀವ್ಗೆ ಆಗತ್ತೆ. ಫಸ್ಟು ಈ ಥರ ಎಲ್ಲ ನಾವು ಬಟ್ಟೆ ಯಾವ ರೀತಿ ಉಳಿಸ್ಕೊಳ್ಬೇಕು. ದೊಡ್ಡ ಸೈಜ್ ಆದರೆ ಕೆಲವೊಂದು ಫುಲ್ಲು ಅದೇ ರೀತಿಯೇ ಇದು ಸಮಾನೇ ಹಾಕ್ಕೊಳ್ಬೇಕಾಗತ್ತೆ. ಈಗ ನಾವು ಹೇಗೆ ಅಂಗಡಿಯಿಂದ ತಂದಿರ್ತೀವೋ ಅದೇ ಥರ ಈ ರೀತಿ ಸಮಾನೇ ಹಾಕ್ಕೊಳ್ಬೇಕಾಗತ್ತೆ ತುಂಬ ದೊಡ್ಡ ಸೈಜ್ ಆದರೆ. ಇಲ್ಲ ಅಂದರೆ ನೀವು ಈ ರೀತಿ ಉಳಿಸ್ಕೊಂಡ್ರೆ ನಿಮಗೆ ಸ್ಲೀವ್ಗಾಗುತ್ತೆ, ಕ್ರಾಸ್ ಪಟ್ಟಿಗಾಗುತ್ತೆ, ಇಲ್ಲ ಅಂತಂದರೆ ಪೈಪಿಂಗ್ ಕೊಡೋದಕ್ಕೆ, ಎಮ್ಮಿಂಗ್ ಮಾಡೋದಕ್ಕೆ, ಇದಕ್ಕೆಲ್ಲದಕ್ಕೂ ಆಗುತ್ತೆ. ಇಲ್ಲ ನಾವು ಇಷ್ಟು ಬಟ್ಟೆ ತುಂಬ ಚಿಕ್ಕ ಸೈಜ್ ಅವರು ಅನ್ನೋದಾದರೆ ನಾವೆಲ್ಲಾದರೂ 1 ಮೀಟ್ರ್ ತಂದರೆ ಸ್ವಲ್ಪ ಉಳಿದ್ರೆ ನಾವು ಇದರಲ್ಲೇ ಒಂದು ಫಾಲ್ನು ಕೂಡ ನಾವು ಮಾಡ್ಕೊಳ್ಬೋದು. ಈ ರೀತಿ ಒಂದು 6 ಇಂಚದು ಫಾಲ್ನು ಕೂಡ ಮಾಡ್ಕೊಳ್ಬೋದು. ಆ ರೀತಿ ಬಟ್ಟೆ ತುಂಬಾ ಉಳಿಯುತ್ತೆ. ನಾನು ಇದೇ ರೀತಿ ಒಂದೇ ಕಲರಲ್ಲಿ ಸಾಮಾನ್ಯ ಎಲ್ಲರಿಗೂ ಕೆಲವ್ರಿಗೆ ಬಟ್ಟೆ ಬರ್ತಾನೆ ಇರುತ್ತಲ್ವ, ಇದರಲ್ಲಿ ಉಳಿಯೋ ಅಂಥದ್ದನ್ನು ಒಂದು ಲೈನ್ ಉಳಿಸ್ಕೊಂಡು ನನ್ನ ಸೀರೆಗಳಿಗೆ ನಾವೇನು ಅಷ್ಟೊಂದು ಇದು ಮಾಡಲ್ಲ, ಒಂದು ಹೆಚ್ಚು ಕಡಿಮೆ ಒಂದು ಸ್ವಲ್ಪ ಕಲರು ಆಚೆ ಈಚೆ ಬಂದಿದ್ರೂ ಪರವಾಗಿಲ್ಲ. ನನಗೆ ಈ ಥರ ಏನಾದರೂ ಮಿಕ್ಸ್ ಮ್ಯಾಚ್ ಮಾಡಿಕೊಂಡು ಒಂದೊಂದು ಸಾರಿ ನನ್ನ ಸೀರೆಗಳಿಗೆ ಡೈಲಿ ಉಡುವಂಥ ಸ್ಯಾರಿಗೆ ನಾನು ಫಾಲ್ನು ಕೂಡ ನಾನು ಇದರಲ್ಲೇ ಮಾಡ್ಕೊಂಡಿದ್ದೀನಿ. ವೇಸ್ಟ್ ಅಂತೂ ನಾನು ಮಾಡಲ್ಲ. ನೆಕ್ಸ್ಟು ನಾನು ಇದರದ ಕಟ್ಟಿಂಗ್ ವಿಡಿಯೋನ ನಿಮಗೆ ನಾಳೆ ಅಪ್ಲೋಡ್ ಮಾಡ್ತೀನಿ.